ಎಲ್ಲರಿಗೂ ನಮಸ್ಕಾರ. ಈಗ Vachanartha Chintaneಯ ಇನ್ನೊಂದು ಚರ್ಚೆ ಅಂದರೆ, ಲಿಂಗಾಯತ ಧರ್ಮವು ಹಿಂದೂ ಧರ್ಮದ ಭಾಗ ಅಲ್ಲವೇ? ಇದು ಪ್ರಶ್ನೆ, ಭಾಳ ರಿಲೆವೆಂಟ್ ಆದ ಪ್ರಶ್ನೆ ಮತ್ತು ಈಗ ಭಾಳ ವಿವಾದಕ್ಕೆ ಎಡೆಯಾದ ಮತ್ತು ಸಮಾಜದೊಳಗೆ ಎರಡು ದೊಡ್ಡ ಭೇದಗಳನ್ನು ಉಂಟು ಮಾಡಿರ್ತಕ್ಕಂಥ ಪ್ರಶ್ನೆ. ಎರಡು ವಾದಿಗಳಿದ್ದಾರೆ. ಸಂಪ್ರದಾಯವಾದಿಗಳು, ಲಿಂಗಾಯತರು ಕೂಡ ಈ ದೊಡ್ಡ ವಿರಾಟ್ ಹಿಂದೂ ಧರ್ಮ ಅಂತ ಅವರೇನು ಭಾವಿಸಿದ್ದಾರೆ ಅದರ ಒಂದು ಭಾಗ ಅಲ್ಲ ಅಂತ ಹೇಳ್ತಕ್ಕಂಥದ್ದು ತಪ್ಪು ಅಂತ ಅವ್ರು ಹೇಳ್ತಾರೆ. ಇದರಲ್ಲಿ ಅಂದರೆ ಲಿಂಗಾಯತ ಧರ್ಮ ಅಥವಾ ವೀರಶೈವ ಧರ್ಮ ಹಿಂದೂ ಧರ್ಮದ ಒಂದು ಭಾಗ. ಈ ಲಿಂಗಾಯತ ವೀರಶೈವನ ಭೇದ ಕೂಡ ಅವರು ಒಪ್ತಾ ಇಲ್ಲ. ಹಾಗೆ ಅದನ್ನು ವಿಂಗಡಿಸಿ ನೋಡ್ತಕ್ಕಂಥದ್ದು ಕೂಡ ತಪ್ಪು. ಇದು ಸಮಾಜವನ್ನು ಒಡಿತಕ್ಕಂಥ ಒಂದು ಕುಟಿಲೋಪಾಯ, ಹೀಗೆ ಒಡಿತಕ್ಕಂಥದ್ದು ತಪ್ಪು. ಹಿಂದೂ ಧರ್ಮದ ಒಂದು ಭಾಗವಾಗಿ ಈ ವೀರಶೈವ ಲಿಂಗಾಯತ ಅನ್ನೋದಿದೆ. ಇದರಲ್ಲಿ ಮತ್ತೆ ವೈದಿಕ ವಿರೋಧ ಅದು ಇದು ಅದನ್ನು ಕೂಡ ಅವರು ಒಪ್ಪಲ್ಲ. ಇದು ಒಂದು ಪಂಗಡ, ಒಂದು ಪಂಗಡದ ಒಂದು ಗುಂಪಿನ ವಾದ ಇದು. ಇನ್ನೊಂದು ಗುಂಪು, ಬಸವಣ್ಣನವರಿಂದಲೇ ಲಿಂಗಾಯತ ಧರ್ಮ ಸೃಷ್ಟಿಯಾಯಿತು, ಇಂಥ ಲಿಂಗಾಯತ ಧರ್ಮ ಇದು ವೇದ ಪ್ರಮಾಣಗಳನ್ನು ನಿರಾಕರಿಸಿರ್ತಕ್ಕಂಥದ್ದು, ವೇದ ಪ್ರಮಾಣಗಳನ್ನು ಒಪ್ಪೋದಿಲ್ಲ, ಆದ್ದರಿಂದ ಇದು ಹಿಂದೂ ಧರ್ಮದ ಭಾಗ ಅಲ್ಲ ಅನ್ನುವಂಥದ್ದು ಇನ್ನೊಂದು ಗುಂಪು. ಇವೆರಡರ ಚರ್ಚೆ ಮುಂದುವರೆದಿದೆ. ನಾನು 2017ರಲ್ಲಿ ಅಥವಾ 18ರಲ್ಲಿ ನಾನು ಪ್ರಜಾವಾಣಿ ಒಂದು ಅಂಕಣದಲ್ಲಿ ನನ್ನದೊಂದು ಲೇಖನ ಪ್ರಕಟವಾಗಿತ್ತು. ನಾನು ಅವತ್ತೇ ಸ್ಪಷ್ಟಪಡಿಸಿದ್ದೆ. ನಾನು ಇವತ್ತು ಕೂಡ ಅದನ್ನು ಸಂಕ್ಷಿಪ್ತವಾಗಿ ಇಲ್ಲಿ ನನ್ನ ವಾದವನ್ನು ಮಂಡನೆ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಏನಂದರೆ, ಸ್ಪಷ್ಟವಾಗಿ ಒಂದು ನೇರವಾದ ಉತ್ತರ, ವೀರಶೈವ ಲಿಂಗಾಯತ ಅನ್ನುವ ವಿಂಗಡಣೆಯನ್ನು ನಾನು ಖಚಿತವಾಗಿ ವಿಭಿನ್ನೀಕರಿಸಿ ನೋಡುವ ಪ್ರಯತ್ನವನ್ನು ನಾನು ಮಾಡಿಲ್ಲ. ಅದು ಬಹಳ ದೊಡ್ಡ ವಿವಾದಾಸ್ಪದವಾದ ಒಂದು ಪ್ರಶ್ನೆ ಅದು ಲಿಂಗಾಯತ. ಯಾಕಂದರೆ ಇದರಲ್ಲಿ ತಮ್ಮ ಜೀವವನ್ನೇ ಸವಿಸಿರ್ತಕ್ಕಂಥ ಡಾಕ್ಟರ್ ಎಂ ಎಂ ಕಲಬುರ್ಗಿಯವರು ತಮ್ಮ ಅನೇಕ ಮಾರ್ಗಗಳಲ್ಲಿ ವೀರಶೈವ ಪದವನ್ನೇ ಅವರು ಬಳಸಿದರು ಮೊದಲಿಗೆ, ಆನಂತರ ಲಿಂಗಾಯತ ಅಂತ ಹೋದರು. ಅದರ ವ್ಯಾಖ್ಯಾನಗಳನ್ನು ಅವರು ಹೇಳಿದರು, ಒಂದು ಹೀಗೆ ಹಾಗೆ ಅಂತ ಹೇಳ್ಬಿಟ್ಟು.
ಅದು ಒಂದು ಅಸ್ಪಷ್ಟ ಚರ್ಚೆ, ಅಂದರೆ ಚರ್ಚೆ ಒಂದು ಕ್ಲಾರಿಟಿಯನ್ನು ಪಡ್ಕೊಂಡಿದೆ ಅಂತ ನನಗನ್ಸಿಲ್ಲ. ನನಗೂ ಕೂಡ ಅದು ಸ್ಪಷ್ಟವಾಗಿಲ್ಲ ಕೆಲವು. ಯಾಕಂದರೆ ಪ್ರಕ್ಷಿಪ್ತ ವಚನ, ಇದು ವೀರಶೈವ ಪದ ಪ್ರಕ್ಷಿಪ್ತ ಅಂತ ಕೆಲವರು ಹೇಳ್ತಾರೆ, ಪ್ರಕ್ಷಿಪ್ತ ಅಲ್ಲ ಅಂತ ಕೆಲವರು ಹೇಳ್ತಾರೆ. ಆ ಪ್ರಕ್ಷಿಪ್ತನ ವಚನಗಳ ಬಗ್ಗೆನೇ ಒಂದು ವಿಶೇಷವಾದ ಅಧ್ಯಯನ ಆಗಬೇಕು. ಅದೆಲ್ಲವೂ ಕೂಡ ಸುಲಭ ಸಾಧ್ಯವಾದ ಕೆಲಸವಲ್ಲ. ಆದ್ದರಿಂದ ನಾನು ಇದರಲ್ಲಿ ಇದು ವೀರಶೈವ, ಇದು ಲಿಂಗಾಯತ, ಇದನ್ನ ಎರಡು ಕೂಡಿಸಬಾರದು ಅಥವಾ ಕೂಡಿಸಬಹುದು ಅನ್ನುವಂಥ ನಾನು ಯಾವುದೇ ಸ್ಪಷ್ಟತೆಯನ್ನು ನೀಡದೆ ವೀರಶೈವ ಲಿಂಗಾಯತ ಎರಡನ್ನು ಜೊತೆ ಜೊತೆಗೆ ನಾನು ಬಳಸ್ತಾ ಬಂದಿದ್ದೇನೆ. ಆದ್ದರಿಂದ ಅದನ್ನು ಕೂಡಿ ಬಳಸ್ತಾ ನಾನು ನನ್ನ ಮುಂದಿನ ವಿಚಾರವನ್ನು ಹೇಳ್ತೀನಿ. ವೀರಶೈವ ಲಿಂಗಾಯತ ನನ್ನ ನಾನು ಸ್ವಲ್ಪ ಅಭಿನ್ನವಾಗಿಯೇ ನೋಡ್ತೀನಿ, ನಾನು ಭಿನ್ನವಾಗಿ ನೋಡಲ್ಲ. ಇದರಲ್ಲಿ ಏನಂತಾರೆ ಅಂದರೆ, ಅವರು ಗುರು ಸ್ಥಾನದಲ್ಲಿರ್ತಕ್ಕಂಥ ಪಂಚಾಚಾರ್ಯ ಪೀಠಾಚಾರ್ಯರನ್ನು ವೀರಶೈವರು ಅಂತ ಕರೀತಾರೆ. ಇನ್ನು ಉಳಿದ ಭಕ್ತ ಲೋಕ ಎಲ್ಲ ಇವರು ಲಿಂಗಾಯತರು ಅಂತ ಕರೀತಾರೆ. ಈ ಭಕ್ತ ಲೋಕದೊಳಗೇ ಈ ಭೇದವನ್ನು ಒಪ್ಪದೇ ಇರತಕ್ಕಂಥ ಜನಗಳು ಮತ್ತು ಬುದ್ಧಿಜೀವಿಗಳು ಕೂಡ ಇದ್ದಾರೆ. ಆದ್ದರಿಂದ ಅದನ್ನು ನಾವು ಭೇದ ಮಾಡಿ ವಿಚಾರ ಮಾಡೋದೇ ಬೇಡ. ಅವೆರಡನ್ನು ಒಂದು ಅಖಂಡವಾಗಿ ನೋಡ್ತಾ ಒಂದು ಚರ್ಚೆಯನ್ನು ನಾನು ಮುಂದಿಡ್ತೇನೆ. ಏನಂದರೆ, ವೀರಶೈವ ಲಿಂಗಾಯತ ಅನ್ನುವಂಥದ್ದು ಹಿಂದೂ ಧರ್ಮದ ಭಾಗ ಅಲ್ಲ. ಇದು ಮೊದಲ ಉತ್ತರ. ಹಿಂದೂ ಧರ್ಮದ ಭಾಗ ಅಲ್ಲ ಅಂದರೆ ನಾನು ಕೂಡ ಈ ಬಸವಣ್ಣನವರೇ ಸಂಸ್ಥಾಪಕರು ಅಂತ ಏನು ಹೇಳಿ ಲಿಂಗಾಯತ ಅನ್ನುವಂಥ ಧರ್ಮದ ವಾದವನ್ನು ಹೂಡ್ತಾ ಅದು ವೀರಶೈವದಿಂದ ಭಿನ್ನ ಅಂತ ಏನು ಹೇಳ್ತಾರಲ್ಲ, ಅವರ ವಾದದಂತೆಯೇ, ಅವರ ನಿರ್ಣಯದಂತೆ, ವಾದ ಅಲ್ಲ ನಿರ್ಣಯದಂತೆಯೇ ನಾನು ಕೂಡ ವೀರಶೈವ ಲಿಂಗಾಯತ ಧರ್ಮವು ಹಿಂದೂ ಧರ್ಮದ ಭಾಗ ಅಲ್ಲ ಅಂತ ನಿರ್ಣಯವನ್ನು ಹೇಳ್ತೇನೆ. ಆದರೆ ಇದಕ್ಕೆ ನನ್ನ ಆರ್ಗ್ಯುಮೆಂಟ್ ಬೇರೆ. ನಾನು ನೀಡ್ತಕ್ಕಂಥ ಆರ್ಗ್ಯುಮೆಂಟ್ ಏನಿದೆ ಅದು ಬೇರೆ. ಅದು ಬಸವವಾದಿಗಳಿಂದಲೂ ಭಿನ್ನ, ಈ ಕಡೆ ಇವರಿಂದಲೂ ಭಿನ್ನ. ನನ್ನ ವಾದವನ್ನು ನಾನಿಲ್ಲಿ ಸ್ಪಷ್ಟಪಡಿಸ್ತೇನೆ, ಯಾವ ಹಿನ್ನೆಲೆಯಲ್ಲಿ ಇದು ಸರಿ ಅಂತ ನಾನು ಹೇಳ್ತೀನಿ. ನಾನು ನೋಡಿ, ಮೊದಲಿಗೆ ನಾವು ನಮ್ಮ ದೇಶದ ಜನಾಂಗಿಕ ಭೇದಗಳನ್ನು ಅಟ್ಲೀಸ್ಟ್ ಸ್ಥೂಲವಾಗಿ ತಿಳ್ಕೊಂಡಿರಬೇಕು. Proto Australoid people, Negrito people, Mediterranean people, ಇವರಿಂದ ನಿರ್ಮಾಣ ಆಗಿರ್ತಕ್ಕಂಥದ್ದು ದ್ರಾವಿಡ ಪರಂಪರೆ. ಇದರಲ್ಲಿ ನೀಗ್ರಿಟೋ ಮತ್ತು ಪ್ರೋಟೋ ಆಸ್ಟ್ರಲೈಡ್ ಇಲ್ಲಿಯ ಮೂಲ ನಿವಾಸಿಗಳಂತ ಕರೀತಾರೆ.
ಅದಾದಮೇಲೆ ಮೆಡಿಟರೇನಿಯನ್ ಪೀಪಲ್ ಬಂದರು. ಇವರೆಲ್ಲರಿಂದ ಸಿಂಧೂ ಕೊಳ್ಳದ ನಾಗರಿಕತೆಯಲ್ಲಿ ಒಂದು ಸಂಸ್ಕೃತಿ ನಿರ್ಮಾಣ ಆಗಿತ್ತು. ಆ ಸಂದರ್ಭದಲ್ಲಿ ಈ ಆರ್ಯನ್ ಪೀಪಲ್ ಅವರ ಆಗಮನ ಆಯಿತು. ಅವ್ರಿಗಿವ್ರಿಗೂ ಒಂದು ಸಾಂಸ್ಕೃತಿಕ ಸಂಘರ್ಷ, ಇನ್ನೂ ಬೇರೆ ಬೇರೆ ರೀತಿಯ ಸಂಘರ್ಷಗಳು ನಡೆದು ಇವರು ದಕ್ಷಿಣಕ್ಕೆ ಒತ್ತಲ್ಪಟ್ಟರು. ಇವರು ದಕ್ಷಿಣ ಭಾಗದ ರಾಜ್ಯಗಳಲ್ಲಿ ತಮಿಳುನಾಡು, ಕೇರಳ, ಆಂಧ್ರ, ಕರ್ನಾಟಕ ಭಾಗಗಳಲ್ಲಿ ನೆಲೆಸಿದರು. ಇವರು ದ್ರಾವಿಡ ಭಾಷಿಕ, ಇದೊಂದು ಭಾಷಾ ಗುಂಪು ಅಂತ ಕರೀತಾರೆ. ಕೆಲವರು ಈ ಚರಿತ್ರೆಯನ್ನು ಒಪ್ಪಲ್ಲ. ಮೊದಲು ದ್ರಾವಿಡರು ಅನ್ನೋದೇ ಪದ ಮಾತಾ ಒಪ್ಪಲ್ಲ, ಆರ್ಯ ದ್ರಾವಿಡರಿಗೂ ಸಂಘರ್ಷ ನಡೀತು ಅನ್ನೋದು ಒಪ್ಪಲ್ಲ. ಅದು ಒಪ್ಪದೇ ಇರೋದ್ರ ಬಗ್ಗೆ ನಾನೇನು ಮಾತಾಡಲ್ಲ. ನಾನು ಒಪ್ಪಿಕೊಂಡಂಥ ಒಂದು ವಿಚಾರ ಇದು. ಇದು ಈ ಎಲ್ಲ ಭೇದಗಳಿವೆ. ಇದೊಂದು ದ್ರಾವಿಡ ಪರಂಪರೆಯಲ್ಲಿ ಹುಟ್ಟಿರ್ತಕ್ಕಂಥ ಧರ್ಮ ಇದು. ಇದರೊಳಗೆ ಚರಿತ್ರಕಾರರು ಗುರುತಿಸದೇ ಇರುವಂಥ ಒಂದು ಅಂಶವನ್ನು ನಾನು ಪ್ರಾಜ್ಞರ ಗಮನಕ್ಕೆ ಮತ್ತು ಆಸಕ್ತರ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಅದೇನೆಂದರೆ ವ್ರಾತ್ಯ ಪರಂಪರೆ ಅಂತ. ಇದನ್ನು ಯಾವುದು ವ್ರಾತ್ಯ ಪರಂಪರೆ ಅಂದರೆ, ಯಾರು ಆರ್ಯ ಮೂಲದಿಂದಲೇ ಬಂದು ಅನಾರ್ಯೀಕರಣಕ್ಕೆ ಒಳಗಾಗಿರ್ತಾರೋ ಅಂತಹ ಒಂದು ಅಲೆ, ಅವರನ್ನು ಅಸುರರು ಅಂತ ಕರಿಬೋದು ಮೊದಲಿಗೆ. ಯಾಕಂದರೆ ಆರ್ಯರ ಆಗಮನದಲ್ಲಿ ಮೊದಲ ಅಲೆ ಅಸುರರ ಅಲೆ ಅದು. ಅದರ ಆ ವ್ರಾತ್ಯ ಪರಂಪರೆಯ ಮೊದಲ ಪ್ರತಿನಿಧಿ ಅಂದರೆ, ವೇದಕಾಲದ ಪ್ರತಿನಿಧಿ ಅಂದರೆ ರುದ್ರ ಅಂತ ಹೇಳ್ಬೋದು. ಇದನ್ನು ವೃಷಭ ಮತ, ಇಂಥವರಿಂದ ಹುಟ್ಟಿರ್ತಕ್ಕಂಥದ್ದು ವೃಷಭ ಮತ ಅಂತ ನಾವು ಕರಿಬೋದು. ಯಾಕಂದರೆ ಜೈನರಲ್ಲಿ ಕೂಡ ವೃಷಭ ಸಂಪೂಜ್ಯವಾಗಿದೆ ಮತ್ತು ಶೈವರಲ್ಲಿ ಕೂಡ ವೃಷಭ ಇದ್ದಾನೆ. ಇಂದ್ರನೂ ವೃಷಭರೂಪಿ, ರುದ್ರನೂ ವೃಷಭರೂಪಿ, ಇಂಥದ್ದೆಲ್ಲ ವಿಚಾರಗಳೆಲ್ಲ ಇವೆ. ಆದ್ದರಿಂದ ಈ ವೃಷಭ ಪಂಥದ ಸಂಸ್ಥಾಪಕರು ರುದ್ರ ಅದರ ಪ್ರತಿನಿಧಿ ಅಂತ ನಾವು ಹೇಳಿದರೆ, ಈ ವ್ರಾತ್ಯ ಪರಂಪರೆಯಿಂದ ನನ್ನ ಪ್ರಕಾರ, ನನ್ನ ಗ್ರಹಿಕೆಯ ಪ್ರಕಾರ, ನನ್ನ ಗ್ರಹಿಕೆಯಲ್ಲಿ ಏನಾದರೂ ದೋಷಗಳಿದ್ದರೆ ನಾನು ತಿದ್ದಿಕೊಳ್ಳಲಿಕ್ಕೆ, ಅದನ್ನು ಒಪ್ಪಿಕೊಳ್ಳಲಿಕ್ಕೆ ನಾನು ಯಾವತ್ತೂ ರೆಡಿ. ಅದು ನನಗೆ ಮನವರಿಕೆ ಆದಾಗ. ಈ ವ್ರಾತ್ಯರಿಂದ ನನ್ನ ಗ್ರಹಿಕೆಯ ಪ್ರಕಾರ ಭಾರತದ ಮೂರು ಪ್ರಧಾನ ಧರ್ಮ ಸಂಪ್ರದಾಯಗಳು ಹುಟ್ಕೊಂಡಿದ್ದಾವೆ: ಶೈವ, ಜೈನ, ಬೌದ್ಧ. ಇವು ಬೇರೆ ಬೇರೆ ಅಲ್ಲ, ಇವು ಮೂರಕ್ಕೂ ರೂಟ್ ಇರೋದು ಒಂದೇ. ಅದು ವ್ರಾತ್ಯ ಪರಂಪರೆಯಿಂದಲೇ ಹುಟ್ಟಿರೋದು. ವ್ರಾತ್ಯರಿಂದಲೇ ಅಹಿಂಸಾ ಪರಂಪರೆ ಹುಟ್ಟಿರೋದು, ವೇದ ವಿರೋಧಿ ವಿಚಾರಗಳು ಹುಟ್ಟಿರೋದು. ಅದರಿಂದ ವ್ರಾತ್ಯರು ಒಂದು ಕಡೆ ಅವರು ವೈದಿಕ ಅವೈದಿಕ ಇವೆರಡರ ಮಧ್ಯೆ ನಿಲ್ತಕ್ಕಂಥ ಜನ ಅವರು. ಅತ್ತ ಆರ್ಯರೂ ಅಲ್ಲ, ಇತ್ತ ಸಂಪೂರ್ಣ ದ್ರಾವಿಡರೂ ಅಲ್ಲ, ಪೂರ್ಣ ತಾಂತ್ರಿಕರೂ ಅಲ್ಲ, ಪೂರ್ಣ ವೈದಿಕರೂ ಅಲ್ಲ. ಈ ಥರದ ಒಂದು ಜನಸಮುದಾಯದಿಂದ ಇಂಥ ಪರಂಪರೆಗಳು ಹುಟ್ಟಿದವು. ಅದರಲ್ಲಿ ಮೊದಲನೇದು ನೋಡಿ, ದೇಶೀಯ ಪರಂಪರೆಯಾದ ತಾಂತ್ರಿಕ ಶಾಕ್ತ ಪಂಥ. ಆ ತಾಂತ್ರಿಕ ಶಾಕ್ತ ಪಂಥ ಮತ್ತು ಸಾಂಖ್ಯ ಇವುಗಳು ಕೂಡ ವ್ರಾತ್ಯರ ಪ್ರವೇಶದಿಂದ ವೈದಿಕೀಕರಣಗೊಂಡವು. ಅದರ ಒಬ್ಬ ಪ್ರತಿನಿಧಿಯಾಗಿ ಈಶ್ವರ ಕೃಷ್ಣನನ್ನು ನಾವು ಹೇಳಬಹುದು. ಸಾಂಖ್ಯ ಪ್ರತಿಪಾದಕ ಈಶ್ವರ ಕೃಷ್ಣ, ಸಾಂಖ್ಯ ಕಾರಿಕ ಬರೆದಂಥ ಈಶ್ವರ ಕೃಷ್ಣ. ಅದೇ ರೀತಿ ಸಾಂಖ್ಯದ ಕಪಿಲನೂ ಕೂಡ ನನ್ನ ಪ್ರಕಾರ ಅವನೊಬ್ಬ ವ್ರಾತ್ಯ ಮೂಲದವನು ಅಂತ. ಅದರಲ್ಲಿ ಯಾರ್ಯಾರೋ ಬರ್ತಾರೆ ಆ ಸಾಂಖ್ಯ ಪರಂಪರೆಯೊಳಗೆ, ಆ ಸಾಂಖ್ಯ ತತ್ವ. ಅದಕ್ಕಾಗಿ ತಂತ್ರ ಸಾಹಿತ್ಯ ಏನಿದೆ, ತಂತ್ರ ಸಾಹಿತ್ಯ ಶಾಕ್ತ ಪ್ರಧಾನವಾಗಿ ಅದು ಪೂರ್ಣ ದ್ರಾವಿಡ ಆಗಿದ್ದರೆ, ತಂತ್ರದ ಮುಂದಿನ ಉನ್ನತ ಭಾಗವಾದ ಸಾಂಖ್ಯ ಏನಿದೆ ಅದು ಇದು ಶೈವ ಪರಂಪರೆಗೆ ಸಂಬಂಧಪಡ್ತಕ್ಕಂಥದ್ದು ಮತ್ತು ವ್ರಾತ್ಯ ಸಂಪ್ರದಾಯಕ್ಕೆ ಸಂಬಂಧಪಡ್ತಕ್ಕಂಥದ್ದು. ಅದೇ ರೀತಿ ಮುಂದೆ ಉಪನಿಷತ್ ಸಂಪ್ರದಾಯ ಕೂಡ, ಉಪನಿಷತ್ ಸಾಹಿತ್ಯ, ಉಪನಿಷತ್ ಪರಂಪರೆ ಕೂಡ ಈ ವ್ರಾತ್ಯ ಮೂಲದ್ದೇ ಅಂತ ನನ್ನ ಗ್ರಹಿಕೆ. ಈ ಹಿನ್ನೆಲೆಯಲ್ಲಿ ನಾವು ಶೈವವನ್ನು ಅರ್ಥ ಮಾಡ್ಕೊಳ್ಳೋದು ಉತ್ತಮ. ಆಗ ನಮಗೆ ಶೈವದ ಒಂದು ಮೂಲ ಬೇರುಗಳು ನಮಗೆ ಅರ್ಥ ಆಗ್ತವೆ. ಅಂದರೆ ಶೈವದ ಮೂಲ ಬೇರು ಇರೋದು ಶಾಕ್ತದಲ್ಲಿ, ಲೋಕಾಯತ ಶಾಕ್ತದಲ್ಲಿ. ಲೋಕಾಯತ ಶಾಕ್ತದ ಮೂಲ ಇರ್ತಕ್ಕಂಥದ್ದು ಭಾರತದ ದೇಶೀಯ ದಲಿತ ಜನ ಸಂಸ್ಕೃತಿಯಲ್ಲಿ. ಈ ದೇಶೀಯ ದಲಿತ ಜನ ಸಂಸ್ಕೃತಿಯ ಮೂಲ ಎಲ್ಲಿದೆ ಅಂತ ಹೇಳಿದರೆ ಪ್ರೋಟೋ ಆಸ್ಟ್ರಲೈಡ್ ಮತ್ತು ನೀಗ್ರಿಟೋ ಪೀಪಲ್ ಅವರಲ್ಲಿ. ಅವರಾದ ಮೇಲೆ ಈ ಪುರುಷ ಪ್ರಧಾನ ಮೆಡಿಟರೇನಿಯನ್ ಪೀಪಲ್ ಇವರ ಜೊತೆಗೆ ಸೇರಿಕೊಂಡ ನಂತರ ಶೈವ ಮುಂದೆ ಬೆಳೀತು. ಅದು ಶಾಕ್ತದ ಒಡಲಿನೊಳಗಿಂದಲೇ ಬೆಳೀತು. ಕೆಲವು ಜನ ಸಮುದಾಯ ಅವರು ಶಾಕ್ತ ಪೂಜಕರಾಗಿ, ಶಕ್ತಿ ಆರಾಧಕರಾಗಿ ಅಲ್ಲಿಗೆ ನಿಂತರು. ಇನ್ನು ಕೆಲವರು ಶೈವರಾಗಿ ಮಾರ್ಪಾಡಾದರು. ಆ ಶೈವದ ಮುಂದಿನ ಪಂಥಗಳಾಗಿ ಒಂದು ಕಡೆ ಜೈನ, ಒಂದು ಕಡೆ ಬೌದ್ಧ, ಅವು ಬೇರೆ ಬೇರೆ, ಅವು ಒಂದು ಕಡೆ ನಡೆದ್ರೆ, ಇಲ್ಲಿ ಶೈವದ ಪಂಥಗಳಾಗಿ ಬೇರೆ ಬೇರೆ ಪಂಥಗಳಾಗಿ ಕಾಪಾಲಿಕ, ಪಾಶುಪಥ, ಕಾಳಾಮುಖ, ಲಾಕುಳ ಇವೆಲ್ಲ ಬೆಳೆದವು. ಕಾಶ್ಮೀರ ಶೈವವು ಇದರಲ್ಲಿ ಬೆಳೀತು. ಕೆಲವು ಪಂಡಿತರು ಕಾಶ್ಮೀರ ಶೈವದೇ ಇಲ್ಲಿ ದಕ್ಷಿಣದಲ್ಲಿ ಹರಡಿತು ಅಂತ ಒಂದು ವಿಚಾರವನ್ನು ಮೊನ್ನೆ ಕಲಬುರ್ಗಿಯವರು ಒಂದು ಸಂದರ್ಶನದಲ್ಲಿ ಈ ಮಾತನ್ನು ಹೇಳಿದ್ದಾರೆ. ಕಾಶ್ಮೀರ ಶೈವ ಆಮೇಲೆ ಇವೆಲ್ಲವೂ ಬ್ರಾಹ್ಮಣ, ಹಂಗೆ ಹೇಳ್ತಕ್ಕಂಥದ್ದು ತಪ್ಪು. ಅದನ್ನು ನಾವು ಒಂದು ರೀತಿ ಗೋಚರ ಮಾಡಿದೆ ಅಂತೆ. ಅದು ಬಹಳ ಸ್ಪಷ್ಟವಾಗಿ ಕಾಪಾಲಿಕ ಶೂದ್ರ ಮೂಲದ್ದು, ಪಾಶುಪಥ ಎರಡಿದೆ, ಅದರಲ್ಲಿ ಅತಿಮಾರ್ಗಿಕ ಮತ್ತು ವೈದಿಕ ಅಂತ. ಅತಿಮಾರ್ಗಿಕ ಪಾಶುಪಥ ಅದರ ಅಸ್ತಿತ್ವವೇ ಇಲ್ಲ ಅನ್ನೋ ರೀತಿಯಲ್ಲಿ ಅದು ಕಣ್ಮರೆಯಾಗಿ ಹೋಗಿ ಕೇವಲ ವೈದಿಕ ಪಾಶುಪತ ಕದಂಬರ ಕಾಲಕ್ಕೆ ಅದು ವೈದಿಕ ಪಾಶುಪತ ಅಥವಾ ಕಿಗ್ಗದ ಶಾಸನದಲ್ಲಿ ಪ್ರಸ್ತಾಪ ಆಗಿರ್ತಕ್ಕಂಥದ್ದು ಅದು ವೈದಿಕ ಪಾಶುಪತ. ಪಶುಪತಿ ಮತ್ತು ಲಕುಲೀಶ ಇವರಿಂದಲೇ ನಾವು ಪಾಶುಪತದ ಆಧಾರವನ್ನು ನಾವು ಚರ್ಚೆ ಮಾಡ್ತಾ ಇದ್ದೇವೆ. ಅದು ಪಾಶುಪತ. ಅದಾದ ಮೇಲೆ ಈ ದಕ್ಷಿಣದಲ್ಲಿ ಹುಟ್ಟಿರ್ತಕ್ಕಂಥದ್ದು ಅದನ್ನು ನಾನೇನಂತ ಕರಿತೀನಿ ಅಂತ ಹೇಳಿದರೆ, ಸಾತ್ವಿಕೀಕರಣಗೊಂಡ ಕಾಪಾಲಿಕವೇ ಬಹುಶಃ ಅದು ಕಾಳಾಮುಖ ಆಗಿದೆ ಅಂತ. ಕೌಳ ಸಂಪ್ರದಾಯವೂ ಕೂಡ ಇದೆ ಇಲ್ಲಿ. ಅದರಲ್ಲಿ ಕೌಳವೂ ಸೇರಿಕೊಂಡಿರಬಹುದು. ಕಾಳಾಮುಖ ಅನ್ನೋದಕ್ಕೆ ಕೌಳಮುಖಿ ಅಂತ ಅರ್ಥ ಇರಬಹುದು. ಕೌಳ ಅಂದರೆ ಅದು ಕುಲ, ಕುಲ ಅಂದರೆ ಅದು ಸ್ತ್ರೀ. ಈ ರೀತಿ ಸ್ತ್ರೀಮುಖಿ ಅಂದರೆ ಪೂಜೆ ಮಾಡ್ತಕ್ಕಂಥವನು, ಶಕ್ತಿ ಆರಾಧಕನಾಗಿರ್ತಕ್ಕಂಥ ತಾಂತ್ರಿಕ ಪೂಜಕನು ಅವನು ಸ್ತ್ರೀ ವೇಷದಲ್ಲಿ ಪೂಜೆ ಮಾಡಬೇಕು. ಹಂಗಾಗಿ ಅವನು ಕೌಳಮುಖಿ. ಆ ಕೌಳಮುಖಿಯೇ ಕಾಳಮುಖಿ ಆದನೇನೋ ಅನ್ನುವಂಥ ಅನುಮಾನ. ಅದರಿಂದ ಇರಲಿ, ಅದರೊಳಗಿನ ತೀರ ಒಳ ಎಳೆಯ ವಿಚಾರಗಳಲ್ಲಿ ಏನಾದರೂ ಅಸ್ಪಷ್ಟತೆ ಇದ್ದರೆ ಅಥವಾ ಗೊಂದಲಗಳಿದ್ದರೆ ಅದನ್ನು ತಿಳ್ಕೊಬೋದು. ಬಟ್ ಮೇಲೆ ಸ್ಪಷ್ಟವಾಗಿ ಕಾಣ್ತಕ್ಕಂಥ ಕೆಲವು ವಿಚಾರಗಳಂದರೆ ಇವು: ಪಾಶುಪತ, ಕಾಪಾಲಿಕ, ಕಾಳಾಮುಖ, ಲಾಕುಳ. ಲಾಕುಳ ಪರಂಪರೆ ಲಕುಲೀಶನದು, ಅದು ಜಿನಬ್ರಾಹ್ಮಣ ಪರಂಪರೆ ಅದು. ಇವು ಕರ್ನಾಟಕದಲ್ಲಿ 9, 7, 8ನೇ ಶತಮಾನದಿಂದ ಹಿಡಿದು 9, 10, 11, 12ರವರೆಗೆ ಇದ್ದಂಥವು. ಇಲ್ಲಿ ಆಗ್ತಕ್ಕಂಥ ಬದಲಾವಣೆ ಏನಂದರೆ, ಕಾಪಾಲಿಕ ಕಣ್ಮರೆ ಆಗ್ತತಿ, ಮೆಲ್ಲಕ್ಕೆ ಕಾಳಾಮುಖ ಪ್ರಭಾವಶಾಲಿಯಾಗಿರ್ತತಿ, ಅವರು ರಾಜಗುರುಗಳು ಆಗಿರ್ತಾರೆ. ಅಂಥ ರಾಜಗುರುಗಳಾದವರು ಮುಂದೆ ಲಾಕುಳ ಪರಂಪರೆ ಪ್ರಧಾನವಾದಾಗ ಕಾಳಾಮುಖವನ್ನು ಲಾಕುಳ ಆಪೋಷಿಸಿಕೊಂಡು ಬಿಡ್ತತೆ, ಅದು ತನ್ನೊಳಗೆ ಅದು ಜೀರ್ಣಿಸಿಕೊಂಡು ಬಿಡ್ತತಿ. ಅಷ್ಟರಲ್ಲೇ ಶರಣ ಚಳವಳಿ ನಂತರ ಬಂದು ಅವು ಕಣ್ಮರೆಯಾಗಿಬಿಡ್ತವೆ. ಈಗ ನಮ್ಮ ವರ್ತಮಾನ ಕಾಲದ ಲಿಂಗಾಯತ ಸಮಾಜ ಇಂಥ ರೂಟ್ನಿಂದ ಬಂದಿರತಕ್ಕಂಥದ್ದು. ಅಂದರೆ ಇವರೆಲ್ಲರೂ ಕಾಳಾಮುಖರೆಲ್ಲ ಲಿಂಗಾಯತರು ಅಂತ ನಾನು ಹೇಳಲ್ಲ, ಇವು ಪುರೋಹಿತ ಪರಂಪರೆಗಳಷ್ಟೇ. ಇವು ಕೇವಲ ದೇಗುಲಗಳ ಸ್ಥಾನಾಚಾರ. ಯಾಕಂದರೆ ಶಾಸನಗಳಲ್ಲಿ ಸಾಕಷ್ಟು ಸ್ಪಷ್ಟವಾದ ಆಧಾರಗಳಿವೆ, ಅಲ್ಲೆಲ್ಲ ಜನಸಾಮಾನ್ಯರ ಉಲ್ಲೇಖ ಆಗಿಲ್ಲ. ಚಂದ್ರಾಭರಣ ಪಂಡಿತ, ಶಿವಶಕ್ತಿ ಪಂಡಿತ, ಅಂತರಾಶಿ, ಜ್ಞಾನರಾಶಿ, ಜ್ಞಾನಶಕ್ತಿ, ಈ ರೀತಿ ಏನು ಹೆಸರುಗಳಿದಾವಲ್ಲ ಅವು ಅವರೆಲ್ಲರೂ ಪುರೋಹಿತರವರು, ಪುರೋಹಿತ ವರ್ಗ ಅದು. ಅವರು ಕಾಳಾಮುಖರಿರಲಿ ಲಾಕುಳರಿರಲಿ ಅವರು ಪುರೋಹಿತ ವರ್ಗ. ಇವರು ಶೈವರಿವರು ಮೂಲತಃ. ಇವರು ವೈದಿಕ ತಾಂತ್ರಿಕ ಎರಡೂ ಹೌದು, ಇವರು ವೈದಿಕ ತಾಂತ್ರಿಕ ಎರಡೂ ಹೌದು. ಇಂಥ ಶೈವರಿಂದ ಮುಂದೆ ದೀಕ್ಷೆಯನ್ನು ಪಡೆದು ಅಥವಾ ಆಚಾರ ವಿಚಾರಗಳನ್ನು ತಿಳಿದುಕೊಂಡು ಒಂದು ಭಕ್ತಲೋಕ ಸೃಷ್ಟಿ ಆಗ್ತದಲ್ಲ, ಅದು ಲಿಂಗಾಯತ ಜನ ಆಗ್ತದೆ, ಜನ ಸಮುದಾಯ ಆಗ್ತದೆ ಅದು. ಈ ಭಕ್ತಲೋಕದ ವಿಸ್ತರಣೆ ಮುಂದೆ ಶಿವಶರಣರಿಂದ ಆಗ್ತದೆ ಅದು. ಭಕ್ತಲೋಕದ ವಿಸ್ತರಣೆ, ಲಿಂಗ ದೀಕ್ಷೆ ಕೊಡ್ತಕ್ಕಂಥದ್ದು, ಅವರಿಗೆ ಆಚಾರ ವಿಚಾರಗಳನ್ನು ಹೇಳ್ತಕ್ಕಂಥದ್ದು, ವಚನಗಳ ಮುಖಾಂತರ ಈ ಲಿಂಗಾಯತ ಧರ್ಮದ ಸ್ವತಂತ್ರವಾದ ಪ್ರತಿಪಾದನೆ ಮಾಡ್ತಕ್ಕಂಥದ್ದು, ಜೀವನದ ರೀತಿ ನೀತಿಗಳು, ಆಚಾರ ವಿಚಾರಗಳು, ಇವೆಲ್ಲವುಗಳ ಪ್ರತಿಪಾದನೆ ವಚನ ಸಾಹಿತ್ಯದಲ್ಲಿ ಅದು ಒಂದು ಅಂತಿಮ ಸ್ವರೂಪವನ್ನು ಪಡ್ಕೊಳ್ತದೆ ಅದು. ಅದರ ಹಿಂದೆ ಆಗಮ ಸಾಹಿತ್ಯ ಇದೆ ನೋಡಿ. ಇಲ್ಲಿ ಬಹಳ ಸ್ಪಷ್ಟವಾಗಿ ಒಂದು ಭೇದ ಏನು ಕಾಣ್ತದೆ ಅಂತ ಹೇಳಿದರೆ, ಇವತ್ತು ಯಾರನ್ನು ಇವರು ವೀರಶೈವರು ಅಂತ ಕರೀತಾ ಇದ್ದಾರೆ, ಅವರು ಮೂಲತಃ ಶೈವರು, ಕಾಳಮುಖ ಲಾಕುಳಾದಿ ಪಂಥದವರು, ಅವರು ಆಗಮಿಕರು. ಅವರು ಈಗಲೂ ಕೂಡ ವಚನಗಳನ್ನು ಅಷ್ಟಾಗಿ ಗೌರವಿಸಲ್ಲ, ಬಸವಣ್ಣನವರನ್ನು ಅಷ್ಟಾಗಿ ಗೌರವಿಸಲ್ಲ. ಆದರೆ ಭಕ್ತ ಸಮುದಾಯ ಬಸವಣ್ಣನವರನ್ನು ಎತ್ತಿ ಹಿಡಿತು, ಬಸವಣ್ಣನವರನ್ನು ಗೌರವಿಸಿತು. ಶರಣರು ಈ ಹಿಂದಿನ ಶೈವರನ್ನು ಅವರು ವಿರೋಧಿಸಿ ಅವರಿಂದ ತುಂಬ ಭಿನ್ನವಾಗಿ ಅವರ ಕೆಲವು ವಿಚಾರಗಳನ್ನು ಇವರು ಅಳವಡಿಸ್ಕೊಂಡಿದ್ರು ಕೂಡ ಬಹಳ ವಿಭಿನ್ನವಾದ ಕೆಲವು ನಿಯಮಗಳನ್ನು, ಬದುಕಿನ ರೀತಿ ನೀತಿಗಳನ್ನು, ಧರ್ಮದ ತತ್ವಗಳನ್ನು ಇವರು ಪ್ರತಿಪಾದನೆ ಮಾಡ್ತಾ ಹೋದರು. ಅದರಲ್ಲಿ ಇಷ್ಟಲಿಂಗ, ಅಷ್ಟಾವರಣ, ಷಟ್ಸ್ಥಲ ಇತ್ಯಾದಿ ಸಿದ್ಧಾಂತಗಳು ಅದೆಲ್ಲ ಒಂದು ಕಡೆ. ಇಲ್ಲಿ ಪ್ರಶ್ನೆ ಏನಂದರೆ, ಹಿಂದೂ ಅಂತ ಯಾಕೆ ಕರೆಯಬಾರ್ದು ಅಂತ ಪ್ರಶ್ನೆ ಇಷ್ಟೇ. ನೋಡ್ರಿ, ಬೌದ್ಧ ಯಾಕೆ ಹಿಂದೂ ಅಲ್ಲ, ಜೈನ ಯಾಕೆ ಹಿಂದೂ ಅಲ್ಲ? ಅದೇ ಕಾರಣಕ್ಕೆ ವೀರಶೈವ ಅಥವಾ ಲಿಂಗಾಯತ ಧರ್ಮವು ಹಿಂದೂ ಆಗಲಾರದು. ಇಲ್ಲಿ ಭಾರತದ ಸಂಸ್ಕೃತಿಯ ಚರಿತ್ರೆಯಲ್ಲಿ ಪ್ರಭಾವ ಮತ್ತು ಕೊಡುಕೊಳ್ಳಿ ಎಲ್ಲ ಧರ್ಮ ಪಂಥಗಳಿಗೂ ಸರ್ವೇ ಸಾಮಾನ್ಯ. ಇದು ನಾನು ಹೂಡ್ತಕ್ಕಂಥ ವಾದ ಇದೆ. ಪ್ರಭಾವ ಮತ್ತು ಕೊಡುಕಳಿ ಅಂದರೆ ಇನ್ಫ್ಲುಯೆನ್ಸ್ ಅಂತ ಕರಿತೀವಿ ನಾವು. ಇನ್ಫ್ಲುಯೆನ್ಸ್, ಪ್ರಭಾವ, ಕೊಡುಕೊಳ್ಳೆ ಅಂದರೆ ಮಧ್ಯೆ ಇಂಟ್ರ್ಯಾಕ್ಷನ್. ಒಂದು ಧರ್ಮ ಇನ್ನೊಂದು ಧರ್ಮ, ವಿಭಿನ್ನವಾದ ಪರಂಪರೆಗಳು ತಮ್ಮದು ಇನ್ನೊಬ್ಬರಿಗೆ ಕೊಡೋದು, ಇನ್ನೊಬ್ಬರದನ್ನು ತಾವು ಇದು ಸರ್ವೇ ಸಾಮಾನ್ಯ. ಹಾಗೆ ನೋಡಿದರೆ ವೈದಿಕರು ವೇದಕಾಲದ ವೈದಿಕರಾಗಿ ಇವತ್ತು ಉಳಿದಿಲ್ಲ. ಅವರ ಎಲ್ಲ ಆಚರಣೆಗಳು ತಾಂತ್ರಿಕದಿಂದ ಪ್ರಭಾವಿತವಾಗಿದ್ದಾವೆ. ತಾಂತ್ರಿಕರಿಂದ ಪ್ರಭಾವಿತ ಆಗಿರುವ ಏಕೈಕ ಕಾರಣಕ್ಕಾಗಿಯೇ ವೈದಿಕರನ್ನು ತಾಂತ್ರಿಕರು ಅಂತ ಕರೆಯೋಕ್ಕಾಗಲ್ಲ. ಅವರು ವೈದಿಕರು ವೈದಿಕರೇ, ಯಾಜಕರು ಯಾಜಕರೇ. ನೋಡಿ, ಇದನ್ನು ನಾವು ಹಿಂಗೆ ಅರ್ಥ ಮಾಡ್ಕೋಬೇಕು. ಈ ತ್ರಿಗುಣಗಳ ಸೂತ್ರ ಏನು ಬರ್ತದಲ್ಲ, ಈಗ ಸಾತ್ವಿಕ ಗುಣ, ರಜೋಗುಣ, ತಾಮಸ ಗುಣ, ಈ ಮೂರು ಗುಣಗಳ ಬಗ್ಗೆ ನಮ್ಮ ಗುಣಗಳ ಬಗ್ಗೆ ಪ್ರತಿಪಾದನೆ ಮಾಡ್ತಕ್ಕಂಥ ಪಂಡಿತರು ಏನು ಹೇಳ್ತಾರೆ, ಮೂರು ಗುಣಗಳು ಎಲ್ಲರಲ್ಲಿಯೂ ಇರ್ತವೆ, ಆದರೆ ಸಮಾನವಾಗಿ ಇರಲ್ಲ. ಯಾವುದು ಪ್ರಧಾನವಾಗಿರ್ತತೋ ಆ ಪ್ರಧಾನವಾದ ಗುಣದಿಂದ ಆ ವ್ಯಕ್ತಿಯನ್ನು ನಾವು ಗುರುತಿಸ್ತೀವಿ ಅಂತ. ಇದು ವೈಜ್ಞಾನಿಕ ಅವೈಜ್ಞಾನಿಕ ಅನ್ನೋದನ್ನು ಹೇಳಲ್ಲ, ಸುಮ್ಮನೆ ಉದಾಹರಣೆ ಕೊಡ್ತಾ ಇದ್ದೇನೆ ನಾನು. ಈಗ ಒಬ್ಬ ಮನುಷ್ಯ ಭಾಳ ಸಾತ್ವಿಕ ಅಂದರೆ ಅವನಲ್ಲಿ ರಜೋಗುಣಗಳು ಮತ್ತು ತಾಮಸ ಗುಣಗಳು ವೀಕ್ ಆಗಿದ್ದಾವೆ.
ಅವುಗಳ ಶಕ್ತಿ ಶಠತ್ವ ಕಡಿಮೆ ಇದೆ, ಆದರೆ ಸಾತ್ವಿಕತೆ ಜಾಸ್ತಿ ಇದೆ, ಅದಕ್ಕೆ ಅವನು ಸಾತ್ವಿಕ. ಇನ್ನೊಬ್ಬನು ರಜೋಗುಣ ಜಾಸ್ತಿ ಇದೆ ಅಂದರೆ ಅವನಲ್ಲಿ ಸಾತ್ವಿಕತೆ ತಾಮಸ ಗುಣ ಇಲ್ಲ ಅಂತಲ್ಲ, ಅವು ಕಡಿಮೆಯಾಗಿದ್ದಾವೆ ಅಂತ ಅರ್ಥ. ಹೀಗೆ ಈ ರೀತಿಯಲ್ಲಿ ನಾವು ಈ ಧರ್ಮ ಪಂಥಗಳ ಇನ್ಫ್ಲುಯೆನ್ಸನ್ನು, ಅವುಗಳ ಒಳಗಿನ ಒಳ ವ್ಯವಹಾರಗಳನ್ನು ನಾವು ಅರ್ಥ ಮಾಡ್ಕೊಂಡು ಅವುಗಳನ್ನು ಡಿಫೈನ್ ಮಾಡ್ತಕ್ಕಂಥದ್ದು ಒಳ್ಳೆಯದಂತ ನನ್ನ ಅಭಿಪ್ರಾಯ. ಆದ್ದರಿಂದ ಮೊದಲಿಗೆ ನಾವು ವೈದಿಕರನ್ನೇ ನಾವು ತೆಗೆದುಕೊಳ್ಳೋದಾದರೆ, ವೈದಿಕರ ಮೇಲೆ ತಾಂತ್ರಿಕ ಪಂಥದ ದಟ್ಟ ಪ್ರಭಾವ ಇದೆ. ಅವರು ಹಿಂದಿನ ಎಲ್ಲ ಯಜ್ಞಯಾಗ ಪರಂಪರೆಗಳನ್ನೆಲ್ಲ ಬಿಟ್ಟು ಮುಂದಿನ ಅವರ ಆಚಾರ ವಿಚಾರಗಳನ್ನು, ಧರ್ಮಾಚಾರಗಳನ್ನು ರೂಢಿಸಿಕೊಂಡಂಥ ಸಂದರ್ಭದಲ್ಲಿ ಅನೇಕ ತಾಂತ್ರಿಕ ವಿಷಯಗಳು ಅವರೊಳಗಡೆ ಸೇರಿದವೆ, ದೇವತೆಗಳು ಸೇರಿದವೆ. ಆದ್ದರಿಂದ ಹಾಗಂದ ಮಾತ್ರಕ್ಕೆ ತಾಂತ್ರಿಕರ ಇನ್ಫ್ಲುಯೆನ್ಸು ವೈದಿಕದ ಮೇಲೆ ಇದೆ ಅನ್ನೋ ಏಕೈಕ ಕಾರಣಕ್ಕಾಗಿ ವೈದಿಕರನ್ನು ತಾಂತ್ರಿಕ ಅಂತ ಕರೆಯೋಕ್ಕಾಗಲ್ಲ. ಈಗ ಶಕ್ತಿ ಆರಾಧನೆ ಅದು ವೈದಿಕರಿಗೆ ಹೊರಗದು. ಮಾತೃದೇವಿ, ಮಾತೃ ಪರಂಪರೆ, ಶಕ್ತಿ ಆರಾಧನೆ ದಲಿತ ಮೂಲದ್ದು. ಆದರೆ ವೈದಿಕ ಶಾಕ್ತರು ಬಂದುಬಿಟ್ರು ಅಲ್ಲಿ. ಮತ್ತು ವೈದಿಕ ಶಾಕ್ತರು ಬಂದರೂ ಕೂಡ ಅವರು ವೈದಿಕತೆಯನ್ನು ಜಾಸ್ತಿ ಲೇಪನ ಮಾಡಿಕೊಂಡು ಶಾಕ್ತ ಪಂಥವನ್ನು ಅವರು ಮುಂದುವರಿಸಿದರೆ ವಿನಃ ಅವರು ಪೂರ್ಣ ತಾಂತ್ರಿಕರಾಗಿ ಹೋಗಲಿಲ್ಲ. ಅವರು ತಾಂತ್ರಿಕತೆಯ ಜೊತೆಗೆ ವೈದಿಕವನ್ನು ಸೇರಿಸಿಕೊಂಡರು ಅವರು. ಅದೇ ರೀತಿ ಈ ವ್ರಾತ್ಯರಾಗಿರ್ತಕ್ಕಂಥವರು ಆಗಮಗಳನ್ನು ಕಟ್ಟಿದಾಗ ವೇದ ಉಪನಿಷತ್ತುಗಳ ಪ್ರಭಾವವನ್ನು ತಮ್ಮ ಮೇಲೆ ಆವಾಹಿಸಿಕೊಂಡರು. ಆ ವಿಚಾರಗಳನ್ನು ಬೆರೆಸ್ತಾ ಬಂದರು ಅವರು, ವೈದಿಕ ವಿಚಾರಗಳನ್ನು ಬೆರೆಸ್ತಾ ಬಂದರು. ಶ್ವೇತಾಶ್ವತರ ಉಪನಿಷತ್ತು ಇವರಿಂದಲೇ ಹುಟ್ಟಿತು, ಆಮೇಲೆ ಅಥರ್ವಣ ವೇದ ಇವರಿಂದಲೇ ಹುಟ್ಟಿತು, ಹೀಗೆಲ್ಲ ಹೇಳ್ತಾರೆ. ಆದ್ದರಿಂದ ಶೈವ ಪಂಥದಿಂದ ಹುಟ್ಟಿರ್ತಕ್ಕಂಥ ಶ್ವೇತಾಶ್ವತರ ಉಪನಿಷತ್ತಾಗಲಿ ಅಥವಾ ಒಟ್ಟು ವ್ರಾತ್ಯ ಪರಂಪರೆ ಪ್ರಧಾನವಾದ ರುದ್ರ ಪರಂಪರೆ ಪ್ರಧಾನವಾದ ಅಥರ್ವಣ ವೇದ ಆಗಲಿ ಇವರ ಒಂದು ಕೊಡುಗೆ ಅಂತ ನಾವು ಒಪ್ಕೊಂಡ್ರೆ, ಈ ವ್ರಾತ್ಯ ಪರಂಪರೆ ಇದರಿಂದ ಹುಟ್ಟಿರ್ತಕ್ಕಂಥ ಈ ಮತ ಸಂಪ್ರದಾಯ ಅಥವಾ ಧರ್ಮ ಸಂಪ್ರದಾಯ ಶೈವ ಅಂತಕ್ಕಂಥದ್ದು ಅದರ ಮೇಲೆ ವೈದಿಕದ ಪ್ರಭಾವ ಇದೆ, ಆದರೆ ಅದರ ಅಂತರಾಳದಲ್ಲಿ ತಾಂತ್ರಿಕತೆ ಇದೆ. ಆದ್ದರಿಂದ ವೈದಿಕತೆಯ ಪ್ರಭಾವ ಇದ್ದ ಕಾರಣಕ್ಕಾಗಿ ಶೈವವನ್ನು ಅದು ಸನಾತನ ವೈದಿಕ ಅಥವಾ ವೈದಿಕದ ಗುಂಪಿಗೆ ಸೇರಿ ಅದನ್ನು ನಾವು ಹಿಂದೂ ಅಂತ ನಾವು ಬ್ರ್ಯಾಂಡ್ ಮಾಡಲಿಕ್ಕಾಗಲ್ಲ ಅದು. ಆದ್ದರಿಂದ ಇಲ್ಲಿ ಈ ಮೂಲದಿಂದ ಅಂದರೆ ವ್ರಾತ್ಯ ಮೂಲದಿಂದ ಹುಟ್ಟಿ ಶೂದ್ರ ಜನಸಮುದಾಯವನ್ನು, ದ್ರಾವಿಡ ಜನಸಮುದಾಯವನ್ನು ತನ್ನ ತೆಕ್ಕೆಗೆ, ತನ್ನ ಪ್ರಧಾನವಾದ ಭಕ್ತ ಸಮುದಾಯವನ್ನು ಮಾಡಿಕೊಂಡಂಥ ವೀರಶೈವ ಲಿಂಗಾಯತ ಧರ್ಮವು ಅದು ವೈದಿಕದ ಪ್ರಭಾವ ಅದರ ಮೇಲೆ ಇದ್ದರೂ ಕೂಡ, ಯಾಕಂದರೆ ಅದರ ಪ್ರಭಾವ ಇರೋದನ್ನು ತಳ್ಳಿ ಹಾಕೋಕ್ಕಾಗಲ್ಲ. ಕೆಲವರು ಸುಮ್ಮನೆ ಕರಗಸದಂತೆ ಮಾತಾಡ್ತಾರೆ. ಅಂದರೆ ವೈಚಾರಿಕತೆಯನ್ನು ನಾವು ಕರಗಸದಂತೆ, ಒಂದು ಸಾಮಿಲಿನ ಕರಗಸದಂತೆ ಕಟ್ ಮಾಡಿದ್ದು ಅಲ್ಲ, ಇದು ಹೌದು ಅಂತ ಹಿಂಗೆ ಹೇಳೋಕ್ಕಾಗಲ್ಲ. ಅಲ್ಲಿ ಕೊಡುಕೊಳೆಗಳನ್ನು ನಾವು ನಿರಾಕರಿಸೋಕ್ಕಾಗಲ್ಲ. ವೈಚಾರಿಕ ಕೊಡುಕೊಳೆ ಇರಲಿ. ಈಗ ಆತ್ಮತತ್ವ ಇದೆ, ಆತ್ಮತತ್ವ ಶರಣರಲ್ಲಿದೆ. ಶರಣರು ಆ ಪರಬ್ರಹ್ಮ ತತ್ವವನ್ನು, ಆತ್ಮತತ್ವವನ್ನು ಒಪ್ಪಿಕೊಂಡೇ ತಮ್ಮ ಶಿವತತ್ವವನ್ನು ರೂಪಿಸಿದ್ದಾರೆ. ಇದು ಸ್ಪಷ್ಟವಾಗಿ ಅವ್ರ ಮೇಲೆ ಇನ್ಫ್ಲುಯೆನ್ಸ್ ಇರುವಾಗ ಆ ಇನ್ಫ್ಲುಯೆನ್ಸ್ ಇಲ್ಲೇ ಇಲ್ಲ, ಇವರು ಹೊಸದನ್ನು ಸೃಷ್ಟಿ ಮಾಡಿದ್ರಂತ ನಾವು ಹೇಳೋದು ತಪ್ಪಾಗ್ತದೆ. ಅದರಿಂದ ಪ್ರಭಾವ ಇದೆ. ಆದರೆ ಪ್ರಭಾವ ಕೊಡುಕೊಳ್ಳೆ ಇದ್ದ ಏಕೈಕ ಕಾರಣಕ್ಕಾಗಿ ವೀರಶೈವ ಲಿಂಗಾಯತ ಧರ್ಮವನ್ನು ನಾವು ವೈದಿಕ ಧರ್ಮದ ಸಾಲಿಗೆ ಸೇರಿಸಿ ನಾವು ಮಾತಾಡೋಕ್ಕಾಗಲ್ಲ. ಆದ್ದರಿಂದ ಜೈನ ಧರ್ಮ ಹೇಗೆ ಸ್ವತಂತ್ರ ಧರ್ಮವೋ, ಜೈನರ ಮೇಲೂ ಕೂಡ ವೈದಿಕತೆಯ ಪ್ರಭಾವ ಇದೆ. ಬೌದ್ಧವೂ ಕೂಡ ವೈದಿಕೀಕರಣಕ್ಕೆ ಒಳಗಾಯಿತು. ಹಾಗಾಗಿ ವೈದಿಕರು ಪ್ರವೇಶ ಮಾಡದೇ ಇರುವ ಯಾವುದೇ ಧರ್ಮ ಪರಂಪರೆಗಳು ಭಾರತದಲ್ಲಿ ಇಲ್ಲ. ಅವರು ಎಲ್ಲದರೊಳಗೂ, ಬೌದ್ಧದೊಳಗೂ ಸೇರಿದರು, ಜೈನದೊಳಗೂ ಸೇರಿದರು, ಶೈವದೊಳಗೂ ಸೇರಿದರು. ಜೈನದ ಮುಖಾಂತರ ಶೈವಕ್ಕೆ ಬಂದವರೇ ಜಿನ ಬ್ರಾಹ್ಮಣರಾದರು. ನೋಡಿ, ಹೀಗಿರುವಾಗ ಇಲ್ಲೆಲ್ಲವೂ ಒಳ ವ್ಯವಹಾರ ಅಂದರೆ ಕೊಡುಕೊಳೆ, ಒಂದು ಸಂಪ್ರದಾಯ ಇನ್ನೊಂದು ಸಂಪ್ರದಾಯಕ್ಕೆ ಕೊಟ್ಟು ತೆಗೆದುಕೊಳ್ಳುವಂಥ ಕೊಡುಕೊಳೆ ಎಲ್ಲರಲ್ಲಿ ನಡೆದಿದೆ, ಮತಾಂತರ ನಡೆದಿದೆ. ನೋಡಿ, ಇದನ್ನು ಕೆಲವು ಇತಿಹಾಸಕಾರರು ಒಪ್ಪಲ್ಲ. ಬೌದ್ಧದಿಂದ ಜೈನಕ್ಕೆ ಹೋಗಿರ್ಬೋದು, ಜೈನದಿಂದ ಶೈವಕ್ಕೆ ಬಂದಿರ್ಬೋದು, ವೈದಿಕರು ಜೈನರಾಗಿರ್ಬೋದು, ಮತ್ತು ಜೈನರು ವಾಪಸ್ ವೈದಿಕರಾಗಿರ್ಬೋದು, ಮತ್ತೆ ಶೈವಕ್ಕೆ ಬಂದಿರ್ಬೋದು. ಈ ರೀತಿಯ ಮತಾಂತರದ ಪ್ರಕ್ರಿಯೆ ಮತ್ತು ಭಿನ್ನ ಮತಗಳ ನಡುವೆ ವಿಚಾರ ವಿನಿಮಯ, ಸಂಪ್ರದಾಯಗಳ ಕೊಡುಕೊಳೆ, ಒಂದರ ಮೇಲೆ ಆಗಿರ್ತಕ್ಕಂಥ ಇನ್ನೊಂದರ ಪ್ರಭಾವ, ಇವೆಲ್ಲವನ್ನೂ ನಾವು ಸೂಕ್ಷ್ಮವಾಗಿ ಒಳ ವಿಶ್ಲೇಷಣೆಗಳನ್ನು ಮಾಡಿಕೊಳ್ಳುತ್ತಲೇ ಒಂದೊಂದರ ವಿಶಿಷ್ಟತೆಯನ್ನು ನಾವು ಗುರುತಿಸಬೇಕು ಮತ್ತು ವಿಕಾಸ ಕ್ರಮದಲ್ಲಿ ಚರಿತ್ರೆಯನ್ನು ಅರ್ಥ ಮಾಡ್ಕೋಬೇಕು. ಈಗ ಉದಾಹರಣೆ, ಲಿಂಗಾಯತ ಧರ್ಮ ಬಸವಣ್ಣನವರಿಂದಲೇ ಪ್ರಾರಂಭವಾಯಿತು ಅನ್ನೋದು ಇದು ವಿಕಾಸ ಕ್ರಮದ ಚರಿತ್ರೆಯನ್ನು ನೋಡ್ತಕ್ಕಂಥ ಚರಿತ್ರಕಾರರ ನಿಲುವಿನ ಮಾತಲ್ಲ ಇದು. ಇದು ಅವರಿಂದಲೇ ಪ್ರತಿಷ್ಠಿತವಾಯಿತು ಅಥವಾ ಸಂಸ್ಥಾಪಿಸಲ್ಪಡ್ತು ಅಂತ ಹೇಳ್ತಕ್ಕಂಥದ್ದು ಅದು ಸರಿಯಾದ ಸಮಂಜಸವಾದ್ದಲ್ಲ. ನಾನಂತೂ ಅದನ್ನು ಒಪ್ಪುವುದಿಲ್ಲ. ಏಕೆಂದರೆ ಬಸವಣ್ಣನವರ ಕಾಲಕ್ಕೂ ಹಿಂದೆ ಎಷ್ಟೋ ಸಾವಿರ ವರ್ಷದಿಂದ ಲಿಂಗ ಪೂಜೆವೆಲ್ಲ ಬಂದಿತ್ತು.
ಅದು ಶೈವ ಪಂಥದ ಒಂದು ಟಿಸಿಲಾಗಿಯೇ ಇಲ್ಲಿ ಬೆಳೀತು. ಅದನ್ನು ಇವರು ಏನು ಮಾಡಿದರು, ಹೆಚ್ಚು ಹೆಚ್ಚು ಜನಸಾಮಾನ್ಯರ ಎಡೆಗೆ ತೆಗೆದುಕೊಂಡು ಹೋದರು, ಅವರನ್ನು ಮತಾಂತರಗೊಳಿಸಿದರು. ಇರಿಸಿದರೆ ನೋಡಿ, ಇರಿಸಿಕೊಂಡು ಭಕ್ತರಾದವರೆಮ್ಮವರು ಕೊರೈಸಿಕೊಂಡು ಭಕ್ತ ಅಂತ ಈ ವಚನ ಸಾಲುಗಳೆಲ್ಲ ಬರ್ತವೆ. ಅಂದರೆ ಭಕ್ತರನ್ನು ಹೆದರಿಸಿ ಬೆದರಿಸಿ ಅವರನ್ನು ಭಕ್ತರನ್ನು ಮಾಡಿದರು. ಅವರೆಲ್ಲ ಶಾಕ್ತ ತಾಂತ್ರಿಕ ಪಂಥದವರಿದ್ದರು. ಶಾಕ್ತ ತಾಂತ್ರಿಕ ಪಂಥದ ಭೀಭತ್ಸ ಆಚರಣೆಗಳಲ್ಲಿರ್ತಕ್ಕಂಥ ಪಂಚಮಕಾರಗಳ ಸಂಸ್ಕೃತಿಯಲ್ಲಿರ್ತಕ್ಕಂಥ ದೊಡ್ಡ ಜನಸಮುದಾಯವನ್ನು ಜೈನರಾಗಲೇ ಸಾತ್ವಿಕೀಕರಣಗೊಳಿಸಿದರು. ಈ ಜೈನರ ಸಾತ್ವಿಕೀಕರಣ ಅಂದರೆ ಜನಸಮುದಾಯದ ಸಾತ್ವಿಕೀಕರಣ ಐತಲ್ಲ, ಇದು ಲಿಂಗಾಯತ ಧರ್ಮಕ್ಕೆ ಆಗಲೇ ಒಂದು ಅಡಿಪಾಯವನ್ನು ಹಾಕಿದಂತೆ, ಅಂದರೆ ಒಂದು ವೇದಿಕೆಯನ್ನು ಸಿದ್ಧ ಮಾಡಿದಂತೆ. ಆ ನಂತರ ಭಾರಿ ಮಿಲಿಟೆಂಟ್ ಆದ ಶೈವ ಏಕದಮ್ಮಾಗಿ ಎಲ್ಲ ಜೈನ ಬಸದಿಗಳನ್ನು, ಅನೇಕ ಜೈನ ಬಸದಿಗಳೊಳಗೆ ಲಿಂಗ ಸ್ಥಾಪನೆ ಆಗ್ತತೆ, ಜೈನ ಮುನಿಗಳ ಕಗ್ಗೊಲೆ ಆಗ್ತತೆ. ಮತ್ತು ಈ ರೀತಿ ಬಹಳ ಒಂಥರ ರಕ್ತಕ್ರಾಂತಿ ಅನ್ನೋ ರೀತಿಯಲ್ಲಿ ನಡೆದಾಗ ಭಯಗೊಂಡಂಥ ಜನ ಎಷ್ಟೋ ಜನ ಅವರು ಲಿಂಗಾಯತ ಧರ್ಮಕ್ಕೆ, ವೀರಶೈವ ಧರ್ಮಕ್ಕೆ ಅಥವಾ ಶೈವ ಧರ್ಮಕ್ಕೆ ಪರಿವರ್ತನೆಯಾಗಿ ಬಂದುಬಿಡ್ತಾರೆ ಅವರು. ಹಾಗಾಗಿ ಭಾಳ ದೊಡ್ಡ ಧರ್ಮವಾಗಿರ್ತಕ್ಕಂಥ ಜೈನ ಧರ್ಮ ಇವತ್ತು ಏನೂ ಇಲ್ಲದಂಗೆ ಎಲ್ಲಿ ಹೋಯ್ತು ಅಂದ್ರೆ ಅದು ಎಲ್ಲಿ ಹೋಗಿಲ್ಲ, ಅದು ಲಿಂಗಾಯತದೊಳಗಿದೆ ಅಂತ ಹೇಳಬೇಕಾಗ್ತದೆ ಅದು. ಹೀಗೆ ಲಿಂಗಾಯತ ಧರ್ಮ ತನ್ನ ಆಕೃತಿಯನ್ನು ಅದು ಪಡೆದುಕೊಂಡಿರತಕ್ಕಂಥದ್ದು ಮೂಲತಃ ಶೈವ ಮೂಲದಿಂದ. ಆ ಶೈವರ ಮೇಲೆ ಮತ್ತು ಮುಂದೆ ವೀರಶೈವ ಅಂತ ಏನು ಕರೀತಾರಲ್ಲ ಅವರ ಮೇಲೆ, ಆಮೇಲೆ ಸ್ವತಃ ಶರಣರ ಮೇಲೂ ಕೂಡ ವೇದಾಂತದ ಪ್ರಭಾವ ಇದೆ. ವೇದಾಂತದ ಪ್ರಭಾವ ಇದೆ ಅಂದ ಮಾತ್ರಕ್ಕೆ ಇದೆಲ್ಲದನ್ನು ನಾವು ವೈದಿಕ ಅಂತ ಹೇಳೋಕ್ಕಾಗಲ್ಲ. ಅದೇ ರೀತಿ ಅನೇಕ ತಾಂತ್ರಿಕ ಅಂಶಗಳನ್ನು ಕೂಡ ಶರಣರು ನಿರಾಕರಿಸಲಿಕ್ಕೆ, ಕೆಲವೊಂದನ್ನು ನಿರಾಕರಿಸಲಿಕ್ಕೆ ಅವರಿಗೆ ಆಗಿಲ್ಲ. ಇಷ್ಟು ಹೇಳ್ತಾ ನಾವು ಲಿಂಗಾಯತ ಧರ್ಮವನ್ನು ಅಥವಾ ವೀರಶೈವ ಧರ್ಮವನ್ನು ವೈದಿಕತೆಯ ಪ್ರಭಾವ, ತಾಂತ್ರಿಕತೆಯ ಪ್ರಭಾವ ಒಟ್ಟಿಗೆ ಇದ್ದರೂ ಕೂಡ ಇದೊಂದು ತಾಂತ್ರಿಕ ಪ್ರಧಾನವಾದ, ಅಂದರೆ ತನ್ನೊಳಗೆ ತಾಂತ್ರಿಕತೆಯನ್ನು ಗರ್ಭೀಕರಿಸಿಕೊಂಡಂಥ ಮತ್ತು ಅದನ್ನು ಮೀರಲಿಕ್ಕೆ ಪ್ರಯತ್ನ ಮಾಡಿದಂಥ, ವೈದಿಕದ ಬಣ್ಣವನ್ನು ಲೇಪಿಸಿಕೊಂಡಂಥ, ಮತ್ತು ಇನ್ನೊಂದು ಕಡೆ ವೈದಿಕ, ಅನೇಕ ವೈದಿಕ, ಯಾಕಂದರೆ ಶರಣರೆಲ್ಲರೂ ಇಡೀ ಎಂಟೈರ್ ವೇದಿಕ್ ಟ್ರೆಡಿಷನ್ನೇ ರಿಜೆಕ್ಟ್ ಮಾಡ್ತಾ ಬರ್ತಾರೆ ಅವರು. ಅವರ ಆಚಾರ ವಿಚಾರಗಳನ್ನು ರಿಜೆಕ್ಟ್ ಮಾಡ್ತಾರೆ, ಅವರ ದೇವರ ಕಲ್ಪನೆಗಳನ್ನು ರಿಜೆಕ್ಟ್ ಮಾಡ್ತಾರೆ. ಅವರು ನದಿಗಳಲ್ಲಿ ಹೋಗಿ ಮುಳುಗೋದಿರಲಿ, ಅವರು ತೀರ್ಥ ಕ್ಷೇತ್ರಗಳಲ್ಲಿ ಸ್ನಾನ ಮಾಡೋದಿರಲಿ, ಅಥವಾ ಅವರ ಬೇರೆ ಯಜ್ಞಯಾಗಾದಿ ಕರ್ಮಗಳಿರಲಿ, ಇವೆಲ್ಲವನ್ನು ಬಹಳ ಉಗ್ರವಾಗಿ ಒಂದು ಕಡೆ ಟೀಕೆ ಮಾಡ್ತಕ್ಕಂಥ ಶರಣರು ಒಳಗಡೆ ಪರಬ್ರಹ್ಮ ತತ್ವವನ್ನು ಅವರು ಒಪ್ಕೊಂಡಿರ್ತಾರೆ. ಆ ಕಾರಣಕ್ಕಾಗಿ ಈ ಎಲ್ಲ ಕೊಡುಕಳೆಗಳನ್ನು, ಇನ್ಫ್ಲೂಯೆನ್ಸನ್ನು ಎಲ್ಲ ಧರ್ಮಗಳಿಗೂ ನಾವು ಸಾಮಾನ್ಯ ಅಂತ ಹೇಳ್ತಾ, ಯಾಕಂದರೆ ಇದಕ್ಕೆ ವೈದಿಕ ಹೊರತಲ್ಲ, ಜೈನ ಹೊರತಲ್ಲ, ಬೌದ್ಧ ಹೊರತಲ್ಲ, ಹಾಗೆ ಶೈವ ಧರ್ಮವು ಮತ್ತು ಶೈವ ಧರ್ಮದ ಮುಂದಿನ ಟಿಸಲುಗಳಾದ ವೀರಶೈವ ಲಿಂಗಾಯತ ಧರ್ಮಗಳು ಇವ್ಯಾವೂ ಹೊರತಲ್ಲ. ಆದರೆ ಅವೆಲ್ಲವನ್ನೂ ಒಂದೇ ಅಂತ ಹೇಳಿ ಹೇಳ್ತಕ್ಕಂಥದ್ರಲ್ಲಿ ಅರ್ಥ ಏನಿಲ್ಲ. ಇದೊಂದು ರೀತಿಯ ಐಡೆಂಟಿಟಿಯ ಪ್ರಶ್ನೆ ಅಷ್ಟೇ. ಇದನ್ನು ಜನರನ್ನು ಒಡೆದು ನೋಡೋದು ಅಥವಾ ಬೇರೆ ಭಿನ್ನಯಿಸಿ ನೋಡ್ತಕ್ಕಂಥದ್ದಲ್ಲ. Just it is the question of identification. ಒಂದರ ವಿಶಿಷ್ಟತೆಯನ್ನು ಇನ್ನೊಂದರಿಂದ ಭಿನ್ನಯಿಸಿ ನೋಡ್ತಕ್ಕಂಥದ್ದು, ಡಿಸ್ಟಿಂಗ್ವಿಷ್ ಮಾಡಿ ನೋಡೋದಂತಾರಲ್ಲ, ಹಾಗೆ ಡಿಸ್ಟಿಂಗ್ವಿಷ್ ಮಾಡಿ ನೋಡ್ತಕ್ಕಂಥದ್ದು. ವೇದಿಕ್ ರಿಲಿಜನ್ನ ಬೇರೆ ರಿಲಿಜನ್ನಿಂದ ಡಿಸ್ಟಿಂಗ್ವಿಷ್ ಮಾಡೋದು, ಬೌದ್ಧವನ್ನು ಬೇರೆ ರಿಲಿಜನ್ನಿಂದ ಡಿಸ್ಟಿಂಗ್ವಿಷ್ ಮಾಡೋದು, ಜೈನವನ್ನು ಬೇರೆದರಿಂದ ಡಿಸ್ಟಿಂಗ್ವಿಷ್ ಮಾಡೋದು. ಅದೇ ರೀತಿ ವೀರಶೈವ, ಶೈವ, ವೀರಶೈವ ಮತ್ತು ಲಿಂಗಾಯತ ಇವುಗಳನ್ನು ಡಿಸ್ಟಿಂಗ್ವಿಷ್ ಮಾಡ್ತಕ್ಕಂಥದ್ದು. ಮತ್ತು ಇದರೊಳಗೆ ಮತ್ತು ಒಳಗಿನ ಕೆಲವು ವಿಶಿಷ್ಟ ಲಕ್ಷಣಗಳನ್ನು ವಿಶೇಷವಾಗಿ ಗುರುತಿಸ್ತಕ್ಕಂಥದ್ದು. ಇಂಥ ಪ್ರಶ್ನೆಯ ಹೊರತು ಇದು ಜನರನ್ನು ಒಬ್ಬರ ವಿರುದ್ಧ ಇನ್ನೊಬ್ಬರನ್ನ ಎತ್ಕಟ್ಟೋದು ಅಂತಲೋ ಅಥವಾ ಜನರನ್ನು ಒಡೆದು ನೋಡುವಂಥ ಪ್ರಶ್ನೆ ಅಲ್ಲ. ಪರಂಪರೆಯನ್ನು ಡಿಸ್ಟಿಂಗ್ವಿಷ್ ಮಾಡಿ ನೋಡ್ತಕ್ಕಂಥ ಒಂದು ಕ್ವಶನ್. ಈ ರೀತಿಯ ಪ್ರಶ್ನೆಯಾಗಿ ಹೀಗೆ ನಾನು ಪರಿಗಣಿಸ್ತಾ, ವೀರಶೈವ ಅಥವಾ ಶೈವ, ಶೈವದಿಂದ ಹಿಡಿದು ಶೈವ, ವೀರಶೈವ ಇವುಗಳ ಮೇಲೆ ವೇದ ಪರಂಪರೆ ದಟ್ಟ ಪ್ರಭಾವ ಇದ್ದು ಇವರು ಆಗಮಿಕರು. ಇದರೊಳಗೆ ಇವರಿಂದ ನಾವು ಭಿನ್ನ ಅಂತ ಹೇಳ್ಕೊಳ್ತಕ್ಕಂಥ ಲಿಂಗಾಯತರು ಅವರು ಶರಣತತ್ವ ಪ್ರತಿಪಾದಕರು, ಶರಣತತ್ವಕ್ಕೆ ಬದ್ಧವಾಗಿರುವವರು ಅಂತ. ಆದರೆ ಅದು ಶರಣತತ್ವಕ್ಕೆ ಬದ್ಧವಾದ ಜೀವನ ಇನ್ನೂ ಪ್ರಾಕ್ಟಿಕಲಿ ಎಷ್ಟು ಬಂದಿದೆ ಅಂತ ನಾವು ನೋಡಬೇಕಾಗ್ತದೆ. ಅದು ಇರಲಿ, ಇದೆಲ್ಲದನ್ನು ನಾವು ಪೆಂಡಿಂಗ್ ಇಡ್ತಾ ಹೀಗೆ ನಾವು ಹೇಳ್ಬೋದು, ಇವೆಲ್ಲವೂ ಅವೈದಿಕ ಪಂಥಗಳು. ಯಾವ್ಯಾವು? ಬೌದ್ಧ, ಜೈನ, ಶೈವ, ಶೈವದಿಂದ ಹುಟ್ಟಿರುವ ವೀರಶೈವ ಮತ್ತು ಲಿಂಗಾಯತ, ಇವು ಅವೈದಿಕ ಪಂಥಗಳು. ಇನ್ನು ವೈದಿಕ ಪಂಥ ಇದ್ದೇ ಇದೆ. ವೈದಿಕರ ಮೇಲೆ ತಾಂತ್ರಿಕರ ಪ್ರಭಾವವಿದೆ, ಇವ್ರ ಮೇಲೆ ವೈದಿಕತೆಯ ಪ್ರಭಾವ ಇದೆ, ಇವರೊಳಗೆ ತಾಂತ್ರಿಕತೆಯೂ ಇದೆ. ಇಷ್ಟು ನನ್ನ ವಾದ. ನಮಸ್ಕಾರ.